ಎಲ್ಲಿವರೆಗೆ ಹೋರಾಟ?
ಮಾತಾಡ್ರಿ, ನೀವು ಯಾಕಂದ್ರೆ
ಜರ ಕೂಗ್ರಿ, ಒಂದ್ ನಿಮಿಷ ತಗೊಂಡಿಲ್ಲ ಇನ್ನ ಶೂಟಿಂಗ್.
ಕರ್ನಾಟಕ ಚಾಲಕರು ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಅಣ್ಣರಿಗೆ, ಕರ್ನಾಟಕ ಚಾಲಕರ ಒಕ್ಕೂಟ.
ಸೆಂಟರ್ದಾಗ ಕುಂತ ಕೊಡ್ರಿ, ನೀವೇ ಮಾಡ್ಬೇಕತ್ತು.
ನೋಡಿ ಸರ್, ಇವರು ಕರ್ನಾಟಕ ಚಾಲಕರ ಒಕ್ಕೂಟ ಮಹಿಳಾ ಅಂತೇಳಿ ಪ್ರತಿ ಪಂಚಾಯತ್ ಅಲ್ಲಿ ನಾಮಿನೇಟ್ ಮಾಡ್ಕೊಂಡ್ರಿ. ಇವ್ರು 3 ವರ್ಷದಿಂದ ಮಾಡ್ಕೊಂಡ್ರ ಅವ್ರ ಜೀವನ ನಡ್ಸ್ಲಕ್ಕ ಕಷ್ಟ ಆಗ್ಲತ್ತು. 5,000 ರೂಪಾಯಿ ಕೊಡ್ತಂತಂದ್ರ ಇವತ್ತು ಯಾವ್ದು ಪಂಚಾಯತ್ ಅವ್ರಿಗೆ ದುಡ್ಡು ಕೊಟ್ಟಿಲ್ಲ.
ಯಾವ್ದಕ್ಕೆ 5,000 ಕೊಡ್ತೀನಿ
ಚಾಲಕರಿಗೆ 5,000, ಹೆಲ್ಪರ್ಸ್ ಆಟೋ ಚಾಲಕರು ಕಸ ಸ್ವಚ್ಛತಾ ವಾಹಿನಿ ಕಸದ ಗಾಡಿಗೆ ಗಾಡಿ ಓಡ್ಸಕ್ಕ 5,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು, ಇವತ್ತು ಕೊಟ್ಟಿಲ್ಲ.
ಅದ ಎದ್ರ ಚಾಲಕ?
ಸುಮಾರು ನಾವು ZPCS ಅವ್ರಿಗೆ, Bidar ಜಿಲ್ಲೆ ZPCS ಅವರಿಗೆ 10 ಸಲ ಲೆಟರ್ ಕೊಟ್ಟಿದ್ದೀವಿ ಸರ್. 10 ಸಲ ಲೆಟರ್ ಕೊಟ್ಟಿದ್ವಿ. ಆ ಲೆಟರ್ ಇನ್ನ ಇಲ್ಲಿ ತನಕ ಅವ್ರು ರಿಪ್ಲೈ ಮಾಡಿಲ್ಲ. ನಾವು ಹೇಳ್ತಾ ಬಂದಿದ್ವಿ, ಹೇಳ್ತಾ ಬಂದಿದ್ವಿ, ಒಟ್ಟು ಅವ್ರು ಕೇಳಿಲ್ಲ. ಅದಕ್ಕೆ ಇವತ್ತಿಂದ ಸ್ಟಾರ್ಟ್ ಮಾಡಿದ್ವಿ ಅಹೋರಾತ್ರಿ ಧರಣಿಯನ್ನು ಮಹಿಳಾ ಘಟಕದ ವತಿಯಿಂದ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಆಗ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ, ಯಾರೇ ಬಂದು ಇದು ಕೆಲಸ ಕ್ಲಿಯರ್ ಆಗಸ್ ತನಕ ಅಂತೂ ಮಹಿಳೆಯರು ಹೇಳೋದಿಲ್ಲ ಕ್ಲಿಯರ್.
ಅಲ್ಲ, ಈಗ ಹೋದ ವರ್ಷನೇ ಹಿಂಗ ಮಾಡಿದ್ರಿ, ಪ್ರೊಟೆಸ್ಟ್ ಮಾಡಿದ್ರಿ, ನಿಮ್ಗ ಭರವಸೆ ಕೊಟ್ರು ಜಿಲ್ಲಾ.
ಬರೀ 1 ರೂಪಾಯಿ ಕೊಟ್ಟಿಲ್ಲ. ಮತ್ತೆ ZP ಆಫೀಸ್ಗೆ ಹೋದ್ರೆ ನೀವು ನನಗೆ ಕೇಳಬೇಡ್ರಿ ಅಂತ ಹೇಳತ್ತಾರೆ. ನಮ್ಮ ಮ್ಯಾಲಿಂದ ಬರುವಂತದ ಬರುವಂತರ ಆಶ್ವಾಸನೆ ಕೊಟ್ರಿ ಅಂದ್ರೆ ಸರ್, ನಾವ್ ಏನ್ ಕೊಟ್ಟಿದ್ದೇವೆ ನೀವು ಪ್ರೂಫ್ ತೋರಿಸ್ರಿ ಅಂತ ಹೇಳತ್ತಾರೆ. ಈ ತರ ಹೆಣ್ಮಕ್ಳು ಇವತ್ತು ರೋಡಿಗೆ ಬಂದು ಕುಂತಾರ. ಇವತ್ತು ರೋಡಿಗೆ ಬಂದು ಕುಂತಾರ ಪಾಪ ಹೆಣ್ಮಕ್ಳು. ಅವ್ರ ಆಫೀಸರ್ ಮನೆಯಲ್ಲೂ ಹೆಣ್ಮಕ್ಳು ಇದ್ದಿರ್ಬೋದಲ್ಲ, ಇದ್ದಾರಲ್ಲ. ಇವ್ರ ಬಗ್ಗೆನೂ ಸ್ವಲ್ಪ ಕಳ್ಕೊಳ್ಳಿ. ಅವ್ರ ಮನೆಯಿಂದಂತೂ ಕೊಡಲ್ಲ, ಇವ್ರ ಮನೆಯಲ್ಲಂತೂ ಕೊಡಲ್ಲಲ್ಲ ಆಫೀಸರ್ಗಳು.
ಈ ಕಡೆ ನೋಡ್ರಿ, ಈ ಕಡೆ.
ಗೌರ್ಮೆಂಟ್ ಏನ್ ತಾಕತ್ ಮಾಡ್ಬೇಕು ಮಾಡ್ ಕಸಿನಿ ಇವ್ರಿಗೆ ನ್ಯಾಯ ಕೊಡ್ಸೋಂತ ಕೆಲಸ ನಮ್ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯದರ್ಶಿ ಆದಂತವ್ರು ಮಾಡಿಸ್ಕೊಡ್ಬೇಕಂತೇಳಿ ನಾನು ಮನವಿ.